ಒಂದು ದಿನ ಪುಟ್ಟ ಹಕ್ಕಿ ಚಿಕ್ಕು ತನ್ನ ಸ್ನೇಹಿತರೊಂದಿಗೆ ಒಂದು ಸುಂದರ ಅರಣ್ಯದಲ್ಲಿ ಆಡುತ್ತಿದ್ದ. ಚಿಕ್ಕು ತನ್ನ ಸ್ನೇಹಿತ ಸಮುದ್ರದಲ್ಲಿ ಮುಳುಗುವಾಗ ಒಂದು ಕಪ್ಪೆ ಅಲ್ಲಿ ಬಂದು 'ನಾನು ಇಗೋ ಸಹಾಯ ಮಾಡುತ್ತೇನೆ' ಎಂದಿತು. ಅವರು ಒಟ್ಟಾಗಿ ಹಾರುವಾಗ ಮತ್ತು ತೆರೆಗೆ ಹಾರುವ ಪ್ರಯತ್ನದಲ್ಲಿ ಒಂದು ದೊಡ್ಡ ಸೂರ್ಯನ ಬೆಳಕು ಎಲ್ಲವನ್ನೂ ಬೆಳಗಿಸುತ್ತಿತ್ತು. ಅರಣ್ಯದ ಪ್ರಾಣಿ ಮತ್ತು ಪಕ್ಷಿಗಳು ಅವರಿಗೆ ಹರ್ಷದಿಂದ ಬೆಂಬಲಿಸಿದರು. ಕೊನೆಗೆ, ಚಿಕ್ಕು ಮತ್ತು ಅದರ ಸ್ನೇಹಿತರು ಒಟ್ಟಾಗಿ ಹಾಡು ಹಾಡಿ ಜಗತ್ತಿನ ಎಲ್ಲೆಡೆ ಸಂತೋಷವನ್ನು ಹರಡಿದರು. ಅವರು ಒಟ್ಟಿಗೆ ಹಾಡಿದಾಗ, ಅರಣ್ಯದ ಪ್ರತಿಯೊಂದು ಪ್ರಾಣಿ ನಗುತ್ತಾ ಜೀವನವನ್ನು ಎಷ್ಟು ಸುಂದರವಾಗಿ ಬಾಳಬೇಕು ಎಂಬುದನ್ನು ಕಲಿತರು. ಈ ಕಥೆಯ ನೀತಿ ಎಂದರೆ ಜೀವನದಲ್ಲಿ ನಗುತ್ತಾ ಬಾಳಿದರೆ ಸ್ವರ್ಗ ಸುಖ.